ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಪದವಿ ಪೂರ್ವ ವಿಭಾಗದ ಪ್ರಥಮ ಪಿಯುಸಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಫ್ರೆಷರ್ಸ್ ಡೇ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮೇಲುಸ್ತುವಾರಿ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷ ಕೆ ಹ್ಯಾರಿಸ್ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಜೀವನದಲ್ಲಿ ಶಿಸ್ತು ಅನುಸರಣೆ ಅಳವಡಿಸಿಕೊಂಡು ಶಿಕ್ಷಕರಿಗೆ, ಹಿರಿಯರಿಗೆ, ಪೋಷಕರಿಗೆ ಗೌರವ ನೀಡಿ ನಿರಂತರ ಪರಿಶ್ರಮ ಪಡಬೇಕೆಂದರು.
ಕೆಲಸ ಮಾಡಿರ್ಬೋದು. ಬಹುತೇಕ ಪೋಷಕರು ತಮ್ಮ ಮಕ್ಕಳ ಭವಿಷ್ಯ, ಅವರು ಒಂದು ಒಳ್ಳೆಯ ಭವಿಷ್ಯ ಕಟ್ಟಿಕೊಳ್ಬೇಕು, ಅವರೊಂದು ಉತ್ತಮ ರೀತಿಯ ಬಡತನದಲ್ಲೂ ಕೂಡ ಉತ್ತಮ ರೀತಿಯ ವಿದ್ಯೆಯನ್ನು ಪಡೆದುಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ತಮ್ಮನ್ನು ಕಾಲೇಜಿಗೆ ಕಳಿಸ್ತಾರೆ. ತಾವು ಯಾವ ರೀತಿ ಸಮವಸ್ತ್ರ ಹಾಕೊಂಡು ಬರ್ತೀರಿ, ಅಲ್ಲಿಂದ ಪ್ರಾರಂಭ ಆಗುತ್ತೆ ತಮ್ಮ ಶಿಸ್ತು. ಯಾಕಂದ್ರೆ ವಿದ್ಯೆ, ನೀವು ತಾವುಗಳು ವಿದ್ಯಾರ್ಥಿಗಳು ಯಶಸ್ವಿ ಆಗಬೇಕಾದ್ರೆ ಸುಮ್ಮನೆ ಕಾಲೇಜಿಗೆ ಬರ್ತೇವೆ, ಅದೇ ರೀತಿ ಸಂಜೆ ಹೋಗ್ತೇವೆ, ಖಂಡಿತವಾಗಲೂ ತಾವು ಯಶಸ್ವಿ ಆಗೋದು ಸಾಧ್ಯ ಇಲ್ಲ. ಕಾರಣ ಯಾಕೆಂದ್ರೆ ಹಲವರು ಹಲವು ರೀತಿಯಲ್ಲಿ ಯಶಸ್ವಿಯಾಗಿದ್ದಾರೆ ಕ್ರೀಡಾಪಟುಗಳು. ಈಗ ಕಳೆದ ವರ್ಷ ಕೂಡ ನಮ್ಮ ಸಂಸ್ಥೆಯಿಂದ, ಇದೇ ಸಂಸ್ಥೆಯಿಂದ ರಾಜ್ಯ ಮಟ್ಟಕ್ಕೆ ಕಾಲ್ಚೆಂಡು ಪಂದ್ಯಾವಳಿಯಲ್ಲಿ ಇಬ್ಬರು ನಮ್ಮ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಸಾಧನೆ ಬರೀ ವಿದ್ಯೆಯಲ್ಲಿ ಮಾತ್ರ ಅಲ್ಲ, ಕ್ರೀಡೆ ಕ್ರೀಡೆಯಲ್ಲೂ ಸಹ ಉನ್ನತ ಮಟ್ಟಕ್ಕೆ ಸಾಧನೆ ಮಾಡಿ ಉನ್ನತ ಮಟ್ಟಕ್ಕೆ ತಲುಪಿದವರಿದ್ದಾರೆ, ನಮಗೆ ಗೊತ್ತಿರಬಹುದು. ಆ ರೀತಿಯಲ್ಲಿ ತಾವು ಯಾವುದೇ ಸಾಧನೆ ಮಾಡಬೇಕಂದ್ರೆ ಕ್ರೀಡೆ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಎಲ್ಲ ಜೊತೆ ಜೊತೆಯಲ್ಲಿ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಸಕ್ರಿಯವಾಗಿ ಭಾಗವಹಿಸಿ ಜೊತೆ ಜೊತೆಯಲ್ಲಿ ತಾವು ಯಶಸ್ವಿ ಆಗ್ಬೋದು. ಯಶಸ್ವಿ ಆಗಬೇಕಾದ್ರೆ ಬಹಳ ಮುಖ್ಯವಾಗಿ ತಾವು ಶಿಸ್ತು ಶಿಸ್ತು ಅಳವಡಿಸಿಕೊಳ್ಬೇಕು. ಯಾಕಂದ್ರೆ ನಮ್ಮ ಸಂಸ್ಥೆಯಲ್ಲಿ ಒಂದು ಸಮವಸ್ತ್ರ ಅಂತ ಇದೆ. ತಾವುಗಳು ಎಲ್ಲರೂ ಸಮ, ಖಾಲಿ ವಸ್ತ್ರದಲ್ಲಿ ಸಮ ಆದ್ರೆ ಆಗೋದಿಲ್ಲ. ತಾವೆಲ್ಲರೂ ಮಾನಸಿಕವಾಗಿ ನಾವೆಲ್ಲರೂ ಒಂದೇ ಅನ್ನುವಂತ, ಒಂದೇ ತಾಯಿಯ ಮಕ್ಕಳು, ಒಂದೇ ಸಂಸ್ಥೆಯ ವಿದ್ಯಾರ್ಥಿಗಳು, ನಾವೆಲ್ಲ ಒಂದು ಅಂತ ಹೇಳುವಂತ ಮನಸ್ಸಲ್ಲೂ ಕೂಡ ಸಮಭಾವನೆ ಇರಬೇಕು ತಮ್ಮಲ್ಲಿ. ಅದೇ ರೀತಿ ಸಮವಸ್ತ್ರದಲ್ಲೂ ಕೂಡ, ಯಾಕಂದ್ರೆ ಹೆಂಗಿದ್ರು ಟೈಲರ್ಗಳು ಸಮವಸ್ತ್ರ ಹೊಲಿಬೇಕಂದ್ರೆ ಒಂದೇ ತರ ಚಾರ್ಜ್ ತಗೊಳ್ಳಿ, ನೀವು ಮುಕ್ಕಾಲ್ ಪ್ಯಾಂಟ್ ಹೊಲಿಸಿದ್ರು ಅಷ್ಟೇ ತಗೊಳ್ತಾರೆ, ಏನು ಮುಕ್ಕಾಲ್ ದುಡ್ಡು ತಗೊಳ್ಳೋದಿಲ್ಲ. ಒಂದು ಶರ್ಟ್ ಇರ್ಬೋದು, ಒಂದು ಪ್ಯಾಂಟ್ ಇರ್ಬೋದು, ಯಾವುದು ಸ್ಟಿಚ್ ಮಾಡಿದ್ರು ಅಷ್ಟೇ ಬಟ್ಟೆ ಬೇಕಾಗಿದೆ, ಅಷ್ಟೇ ಅದರ ಕೂಲಿ ಸಹ ಕೊಡಬೇಕು. ಆದ್ರಿಂದ ಸಮವಸ್ತ್ರದಿಂದ ಪ್ರಾರಂಭ ಆಗಬೇಕು ತಮ್ಮ ಶಿಸ್ತು. ಒಳ್ಳೆ ರೀತಿಯ ವಸ್ತ್ರದಲ್ಲೇ ತಮ್ಮನ್ನು ಬಿಂಬಿಸಿಕೊಳ್ಬೇಕು, ಯಾವ ರೀತಿ ವಿದ್ಯಾರ್ಥಿ ಯಾವ ರೀತಿ ಶಿಸ್ತು ಅಳವಡಿಸಿಕೊಂಡಿದ್ದಾರೆ ಅಂತೇಳಿ. ಒಳ್ಳೆ ರೀತಿಯ ಬಟ್ಟೆ ಹಾಕಬೇಕು, ಪರಿಪೂರ್ಣವಾದ ಬಟ್ಟೆ ಹಾಕಿ ಮುಕ್ಕಾಲು ಪ್ಯಾಂಟ್ ಹಾಕಿ. ಹಲವರಲ್ಲೂ ಪ್ರತ್ಯೇಕವಾಗಿ ನಾನು ನಮ್ಮ ವಿದ್ಯಾರ್ಥಿಗಳಲ್ಲಿ, ವಿದ್ಯಾರ್ಥಿಗಳು ಬಹುತೇಕ ಬಹುಶಃ ನಾನು ನೋಡಿದಂಗೆ ಶೇಕಡ ತೊಂಬತ್ತೊಂಬತ್ತರಷ್ಟು ಪಾಲನೆ ಮಾಡ್ತಾರೆ ವಿದ್ಯಾರ್ಥಿಗಳು, ಬಾಯ್ಸ್.
I D card ಹಾಕಕ್ಕೆ ನಿಮ್ಗೊಂದು ಸಂಕೋಚ, ಗುರುತಿನ ಚೀಟಿ ಹಾಕಿದ್ರೆ ಹಲವರಿಗೆ ಸಂಕೋಚ, ಟೈ ಕಟ್ಟೋದಕ್ಕೆ ಏನು ನಾಚಿಕೆ, ಶೂಸ್ ಹಾಕೊಂಡು ಬರಕ್ಕೆ ನಾಚಿಕೆ, ಕಲರ್ ಕಲರ್ ಚಪ್ಪಲ್ ಹಾಕೊಂಡು ಬರ್ತೀರಿ. ಇದೆಲ್ಲ ನಿಮ್ಮ ಶಿಸ್ತನ್ನು ಎದ್ದು ತೋರಿಸುತ್ತೆ. ನಿಮ್ಮಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಇಷ್ಟೊಂದು ಕಷ್ಟಪಟ್ಟು ನಮ್ಮ ಸಂಸ್ಥೆಯಲ್ಲಿ ಬಹುತೇಕ ಅತಿಥಿ ಉಪನ್ಯಾಸಕ ಉಪನ್ಯಾಸಕರೇ ಇದ್ದಾರೆ, ಅವರನ್ನು ಸಹ ನಾವು ಅಭಿನಂದಿಸಬೇಕು. ಕಾರಣ ಅಂದ್ರೆ ಸಣ್ಣ ಸಂಬಳದಲ್ಲಿ ಅವರಿಗೆ ಇರುವಂತಹ ಸಂಬಳ ಬಹುಶಃ ಹೇಳಿದರೆ ಬೇಜಾರಾಗ್ಬೋದು. ಅಷ್ಟೊಂದು ಸಣ್ಣ ಸಂಬಳದಲ್ಲಿ ತಮ್ಮ ನಮಗೋಸ್ಕರ ಒಂದು ಸೇವೆ ಅಂತ ಹೇಳ್ಬೋದು ಮಾಡ್ತಾ ಇದ್ದಾರೆ.
ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರಾದ ಎಎಂ ವಿಶಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಉಜ್ವಲ ಭವಿಷ್ಯಕ್ಕೆ ಮೈಗೂಡಿಸಿಕೊಳ್ಳಬೇಕಾದ ಸಲಹೆಗಳನ್ನು ನೀಡಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಸಚಿನ್, ವಿಜಿತ್, ಗಗನ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಶಾಲೆಯ ಸಮಿತಿ ಸದಸ್ಯರಾದ ಅಬ್ದುಲ್ ಖಾದರ್, ಎಂ ಉಸ್ಮಾನ್ ಮೊಯ್ದು, ಸಂಸ್ಥೆಯ ಉಪನ್ಯಾಸಕರಾದ ಕೃತಿಕಾ ಶೈಜಿ, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya ನಾಪೋಕ್ಲು.
ನಮ್ಮ ತಾಲೂಕ್, ಡಿಸ್ಟ್ರಿಕ್ಟ್, ಕಂಟ್ರಿ, ವರ್ಲ್ಡ್, ಇದು ಎಲ್ಲದಕ್ಕೂ ಬೇಕಿದು. ನಾವು ಡೈಲಿ ಪೇಪರ್ನಲ್ಲಿ ಓದ್ತೀವಿ, ಏನೇನು ಕೆಟ್ಟದ್ದು ಆಗ್ತಾ ಇರುತ್ತೆ ಅಂತ ನ್ಯೂಸಲ್ಲಿ ನೋಡ್ತಾನೆ ಇರ್ತೀವಿ. ಪಾಠದ ಬಗ್ಗೆ ನಾವು ಡೈಲಿ ನಿಮಗೆ ಹೇಳೇ ಹೇಳ್ತೀವಿ, ಕಾಲೇಜ್ನಲ್ಲಿ ಇದನ್ನು ಹೇಳ್ತೀವಿ. ಬಟ್ ಇವತ್ತು ನಾನು ನೀವೆಲ್ಲ ಸ್ಕೂಲಿಂದ ನಿನ್ನನ್ನ ಪ್ರೆಸೆಂಟ್ ಮಾಡ್ಕೊಳ್ಳುವಂತಹ ವಿಧಾನ, ಹೇರ್ ಕಟ್ ಇರ್ಬೋದು, ಇನ್ನೊಂದು when I ಸೇ ಬಟ್ಟೆ, ದುಬಾರಿ ಬಟ್ಟೆ ಅಂತ ಅಲ್ಲ ಅರ್ಥ, ಸ್ವಚ್ಛವಾಗಿರುವ ಬಟ್ಟೆ. ತಕ್ಷಣ ಅನ್ಕೊಳ್ಬಾರ್ದು ಜಾಸ್ತಿ ದುಡ್ಡಿನ ಬಟ್ಟೆ ಅಂತ. ಸ್ವಚ್ಛ.
ಅದರಲ್ಲಿ ಮುಖ್ಯವಾದಂತಹ ಒಂದು ವಿಚಾರ ಏನು ಅಂತ ಹೇಳಿದ್ರೆ ಶಿಕ್ಷಣ, ಶಿಕ್ಷಣದ ಅಂತ. ನೀವು ಕೇಳಿದಿರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ಇಡೀ ಜಗತ್ತಿನಲ್ಲಿ ತುಂಬಾ ಅಮೂಲ್ಯವಾದಂತಹ ಒಂದು ವಸ್ತು ಯಾವುದು ಅಂತ ಹೇಳಿದ್ರೆ ಅದು ಶಿಕ್ಷಣ, ವಿದ್ಯೆ ಮಾತ್ರ.
ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೀರಿ, ಬಹಳ ಖುಷಿ ವಿಚಾರ. ಆ, ಈಗಾಗಲೇ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮುಗಿಸಿ ಪಿಯು ವಿದ್ಯಾಭ್ಯಾಸಕ್ಕೆ ಕಾಲಿಟ್ಟ ನಮ್ಮ ಎಲ್ಲ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೂ ನನ್ನ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ. All the best, thank you.